ನಾನು ಈಗ ಆ, ಹಿಂದಿನ ವಿಡಿಯೋದಲ್ಲಿ ನಾನು ಟಾನ್ಸಿಲೈಟಿಸ್ ಗಂಟ್ಲು ನೋವು ಬಗ್ಗೆ ಮಾತಾಡಿದ್ದೆ. ಈ ಟಾನ್ಸಿಲೈಟಿಸ್ ನೋಡಿ ಪದೇ ಪದೇ ನಿಮ್ಮ ಮಕ್ಕಳಿಗೆ ಬರ್ತಾ ಇದ್ರೆ ಇದು ಇದಕ್ಕೆ ಚಿಕಿತ್ಸೆ ಸರಿಯಾಗಿ ಕೊಡಬೇಕು. ಅದರಲ್ಲೂ ನಿಮ್ಮ ಮಗು ಈ ನಾನು ಹೇಳಿದ್ನಲ್ಲ, ಮುಂಚೆನೇ ಹೇಳಿದೆ ನಿಮ್ಮದು ಎರಡು ಟಾನ್ಸಿಲ್ಸ್, ಶೀತದ ಗಡ್ಡೆ ಮತ್ತು ಅಡಿನಾಯ್ಡ್ ಗಡ್ಡೆ ಮತ್ತು ಲಿಂಗ್ವಲ್ ಟಾನ್ಸಿಲ್ ಅಂತ ಈ ಗಡ್ಡೆಗಳು ಈ ನಿಮ್ಮ ಮಗುವಿಗೆ ಬೇಕಾಗಿದ್ದಿದ್ದು ಆ ಇನ್ಫೆನ್ಸಿ ಆ ಪೀರಿಯಡಲ್ಲಿ, ಅಂದರೆ ಅಪ್ ಟು ಒಂದು ಟೂ ಟು ತ್ರೀ ಇಯರ್ಸ್ ಅಷ್ಟರಲ್ಲಿ ಈ ಬೇರೆ ಇಮ್ಯೂನ್ ಗ್ಲ್ಯಾಂಡ್ಸ್ ಎಲ್ಲ ಡೆವಲಪ್ ಆಗಿರುತ್ತೆ. ಈಗ ಈ ಪದೇ ಪದೇ ಥ್ರೋಟ್ ಇನ್ಫೆಕ್ಷನ್ ಆಗೋದು ನೀವು ನೋಡಿಕೊಂಡು ಈ ಥರ ತೊಂದರೆ ಬಂದಾಗ ನಾವು ಯಾವಾಗ ಶಸ್ತ್ರಚಿಕಿತ್ಸೆಗೆ ಹೋಗಬೇಕು? ಐದು ವರ್ಷ, ಐದನೇ ವರ್ಷವರೆಗೂ ನೋಡಿ ಅದರಲ್ಲಿ ನೀವು ಮೆಡಿಸಿನ್ಸು ಎಲ್ಲ ಕೊಟ್ಬಿಟ್ಟು ಏನು ಸಾಲ್ವ್ ಆಗಲಿಲ್ಲ ಅಂದರೆ ಐದನೇ ವರ್ಷಕ್ಕೆ ದಯವಿಟ್ಟು ಅಟ್ಲೀಸ್ಟ್ ಮಿನಿಮಮ್ ನಿಮ್ಮ ಮಗು ತುಂಬ ಗೊರಕೆ ಹೊಡಿತಾ ಇದೆ, ಶೀತ ಆಗ್ಬಿಟ್ಟು ಗೊರಕೆ ತುಂಬ ಬರ್ತಾ ಇದೆ ಅಂದರೆ ಆ ಅಡಿನಾಯ್ಡ್ ಗಡ್ಡೆ ಏನಾದರೂ ತೆಗಿಲೇಬೇಕು.